ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಈ ಮೇ ದ್ವಾದಶ ರಾಶಿ ಜಾತಕರಿಗೆ ಯಾವ ಅನುಕೂಲ ಫಲಗಳು ಇದೆ, ಯಾವ ಜಾಗ್ರತೆಗಳನ್ನು ತಗೊಳ್ಬೇಕಾಗಿರುತ್ತೆ ಮತ್ತು ಯಾವ ವಿಷಯಗಳಲ್ಲಿ ಯೋಗವು ಉಂಟಾಗುತ್ತೆ ಅನ್ನುವ ವಿಷಯಗಳನ್ನ ಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವು ಎಲ್ಲಿಯೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ನಮ್ಮ ವಿಡಿಯೋವನ್ನು ನೋಡಬೇಕೆಂದು ಭಾವಿಸುತ್ತಾ, ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿ ಜಾತಕರಿಗೆ ಈ ಮಾರ್ಚ್ ತಿಂಗಳಿನಲ್ಲಿ ಯಾವ ರೀತಿ ಅನುಕೂಲ ಯೋಗಗಳು ಇದೆ ಎನ್ನುವುದನ್ನ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮೇಷರಾಶಿ ಜಾತಕರಿಗೆ ಇವರ ರಾಶ್ಯಾಧಿಪತಿಯಾಗಿರುವಂತಹ ಕುಜ ಸ್ಥಿರವಾಗಿ ಇರುವುದರಿಂದ, ಇವರಿಗೆ ಉತ್ತಮ ಸ್ಥಿತಿಯಲ್ಲಿ ಇರುವುದರಿಂದ ಒಂದು ಆತ್ಮ ಅಭಿಮಾನ ಮತ್ತು ಸ್ವಾಭಿಮಾನ ಹೊಂದಿರು ಹೊಂದಿರುವಂತಹ ಗುಣ ಇವರದು ಆಗಿರುತ್ತೆ. ಮುಖ್ಯವಾಗಿ ಈ ಸ್ವಾಭಾವಿ ಮಾಡುವಂತಹ ವ್ಯವಹಾರಗಳಲ್ಲಿ ಸ್ವಾಭಿಮಾನವನ್ನು ಬಿಟ್ಟುಕೊಡುವುದಕ್ಕೆ ಇವರು ಒಪ್ಪುವುದಿಲ್ಲ. ಮತ್ತು ಮೇಷರಾಶಿ ಜಾತಕರು ಮಾಡುವಂತಹ ಅನೇಕ ಪ್ರಯತ್ನಗಳು ಯಶಸ್ವಿಯಾಗುತ್ತೆ ಈ ಮಾಸದಲ್ಲಿ. ಕೆಲಸ ಕಾರ್ಯಗಳಲ್ಲಿ ಆಗಿರಬಹುದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರಬಹುದು, ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ಈ ಪ್ರಯತ್ನಗಳು ಇವರಿಗೆ ಉತ್ತಮ ಫಲಗಳನ್ನು ಈ ಮಾಸದಲ್ಲಿ ಕೊಡುತ್ತೆ. ಮತ್ತು ಉದ್ಯೋಗ ವಿಷಯಗಳಲ್ಲಿ, ಉದ್ಯೋಗ ವಿಷಯಗಳಲ್ಲಿ, ವೃತ್ತಿ ವಿಷಯಗಳಲ್ಲಿ ಸಾಕಷ್ಟು ವೃದ್ಧಿಯನ್ನ ನೋಡುವಂತಹ ಅನುಕೂಲವಾದಂತಹ ಸ್ಥಿತಿ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಇರುತ್ತೆ. ಆದರೂ ಮಧ್ಯೆ ಮಧ್ಯೆಯಲ್ಲಿ ಕೆಲವು ಸಂಘಟನೆಗಳು, ಕೆಲವು ಆತಂಕಗಳು ಮತ್ತು ಸಹ ಉದ್ಯೋಗಿಗಳ ಜೊತೆಗೆ ಮನಸ್ತಾಪಗಳು ಮತ್ತು ವಾಗ್ವಿವಾದಗಳು ನಡೆಯುವಂತಹ ಸಂಭವಿತೆ ಇದೆ. ಆ ಕಾರಣದಿಂದ ವ್ಯವಹಾರವನ್ನು ಮಾಡುವಾಗ ನೀವು ತಾಳ್ಮೆಯಿಂದ ಮತ್ತು ನಿಮ್ಮ ಮಾತಿನ ಕಡೆ ಗಮನ ಇರಲಿ ಅಂತ ಹೇಳ್ತಾ ಇದ್ದೇವೆ. ಇನ್ನ ವ್ಯಾಪಾರಕ್ಕೆ ಅನುಕೂಲವಾಗಿರುವಂತಹ ಬುಧಗ್ರಹ ಸ್ವಲ್ಪ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ವ್ಯಾಪಾರದಲ್ಲಿ ಈ ಕಾಂಪಿಟೇಷನ್ ಅನ್ನುವುದು ಜಾಸ್ತಿ ಇರುವ ಕಾರಣದಿಂದ ನಿಮ್ಮ ವ್ಯಾಪಾರದಲ್ಲಿ ಉತ್ತಮ ವ್ಯವಹಾರ ಮತ್ತು ಲಾಭಕ್ಕಾಗಿ ನೀವು ವ್ಯಾಪಾರ ದಕ್ಷತೆಯನ್ನು ಪಾಲಿಸಬೇಕಾಗಿರುವಂತಹ ಅವಶ್ಯಕತೆ ಈ ಮಾಸದಲ್ಲಿ ನಿಮಗೆ ಇರುತ್ತೆ. ಮತ್ತು ನಿಮ್ಮ ವ್ಯಾಪಾರದಲ್ಲಿ ಜವಾಬ್ದಾರಿಯಿಂದ ಯಾರನ್ನೋ ಮಧ್ಯಸ್ಥರನ್ನ ಬಿಟ್ಬಿಟ್ಟು ವ್ಯಾಪಾರ ನೋಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಅವರ ಮೇಲೆ ಆ ನೀವು ವ್ಯಾಪಾರ ಜವಾಬ್ದಾರಿಗಳನ್ನ ಎಲ್ಲ ಅವರ ಮೇಲೆ ಹಾಕ್ಬಿಟ್ಟು ನೀವು ನಿರ್ಲಕ್ಷ್ಯವನ್ನ ಅಲಕ್ಷ್ಯವನ್ನ ಮಾಡಬೇಡಿ. ವ್ಯಾಪಾರದಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನ ಮತ್ತು ಒಂದು ಕಣ್ಣು ಮತ್ತು ನೀವು ಸ್ವಲ್ಪ ಹುಷಾರಾಗಿ ನಿಮ್ಮ ವ್ಯವಹಾರಗಳು ಮಾಡ್ಬೇಕಾಗಿರುವಂತಹ ಅವಶ್ಯಕತೆ ಇದೆ. ಆ ಕಾರಣದಿಂದ ಯಾರನ್ನೂ ನಿಮ್ಮ ವ್ಯವಹಾರಗಳಲ್ಲಿ ಅಥವಾ ಮಾಡುವಂತಹ ವ್ಯವಹಾರಗಳಲ್ಲಿ ಬೇರೆಯವರ ಬೇರೆ ಅವರನ್ನು ನಂಬಿಕೊಂಡು ನೀವು ನಿಮ್ಮ ವ್ಯವಹಾರಗಳನ್ನು ಅವರಿಗೆ ಒಪ್ಪಿಸಬೇಡಿ. ಮುಖ್ಯವಾಗಿ ನಿರ್ಧಾರಗಳು ತಗೊಳ್ಳೋಕ್ ಮುಂಚೆ ಸ್ವಲ್ಪ ಒಂದಕ್ಕೆರಡು ಬಾರಿ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ನಿರ್ಧಾರಗಳನ್ನು ತಗೊಳ್ಳೋಕ್ ಮುಂಚೆ ಒಂದಕ್ಕೆರಡು ಒಂದಕ್ಕೆ ಎರಡು ಸಾರಿ ಯೋಚನೆ ಮಾಡಿ ನಿರ್ಧಾರ ಮಾಡ್ಬೇಕಾಗಿರುತ್ತೆ. ಈಗ ವ್ಯವಹಾರಗಳಲ್ಲಿ ಇಲ್ಲ ವ್ಯಾಪಾರದಲ್ಲಿ ಹೂಡಿಕೆ ಮಾಡುವಂತದ್ರಲ್ಲಿ, ಹೊಸ ಇನ್ವೆಸ್ಟ್ಮೆಂಟ್ ಮಾಡುವುದರಲ್ಲಿ ಇಲ್ಲ ವಿಸ್ತರಣೆ ಮಾಡುವುದರಲ್ಲಿ ಕೆಲವೊಮ್ಮೆ ನಿರ್ಧಾರಗಳು ತಗೊಳ್ಳೋಕ್ ಮುಂಚೆ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ನಿಮಗೆ ಉತ್ತಮ ಫಲಗಳು ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಸ್ವಲ್ಪ ಈ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒತ್ತಡ ಇರುತ್ತೆ. ಪರೀಕ್ಷೆಗಳಿಗೆ ಸನ್ನದ್ಧವಾಗಿರುವಂತಹ ಮತ್ತು ಪರೀಕ್ಷೆಗಳು ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒತ್ತಡದ ವಾತಾವರಣ ಇರುತ್ತೆ. ಏಕಾಗ್ರತೆ ಮತ್ತು ಕಷ್ಟಪಟ್ಟು ಓದುವಂತಹ ಸಮಯ ಮೇಷರಾಶಿ ವಿದ್ಯಾರ್ಥಿಗಳಿಗಿರುತ್ತೆ. ಆ ಕಾರಣದಿಂದ ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಶ್ರದ್ಧೆ ಇರಲಿ, ಡೈವರ್ಟ್ ಆಗಬೇಡಿ. ಯಾವುದೇ ಬೇರೆ ವಿಷಯಗಳ ಬಗ್ಗೆ ಯೋಚನೆಯನ್ನು ಮಾಡಕ್ಕೆ ಹೋಗಬೇಡಿ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಮತ್ತು ಓದುವಂತಹ ವಿಷಯಗಳಲ್ಲಿ ಸಂಪೂರ್ಣ ಇನ್ನ ಎಲ್ಲ ಸಬ್ಜೆಕ್ಟ್ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿರ್ತೀರಾ, ಇನ್ನ ರಿವಿಷನ್ ಆ ತರ ಮಾಡ್ಕೊಂತಾ ಇರ್ತೀರಾ. ಆ ಕಾರಣದಿಂದ ತುಂಬಾ ಶ್ರದ್ಧೆಯಿಂದ ತುಂಬಾ ಕಷ್ಟಪಟ್ಟು ನೀವು ಪ್ರಯತ್ನ ಪಟ್ಟರೆ ಉತ್ತಮ ಅಂಕಗಳಿಂದ ಉತ್ತೀರ್ಣವಾಗಿರೋಕ್ಕೆ ಸಾಧ್ಯವಾಗಿರುತ್ತೆ. ಆ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒತ್ತಡದ ಕೂಡಿದಂತಹ ವಾತಾವರಣ ಇರುತ್ತೆ. ಇನ್ನ ಮಾಸದ ಆರಂಭ ದಿನಗಳಲ್ಲಿ ಈ ಜನ ಈ ಮಾರ್ಚ್ ಮಾಸದ ಮೊದಲನೇ ಎರಡನೇ ವಾರಗಳಲ್ಲಿ ರವಿ ಪಂಚಮ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಮೀಡಿಯಾ, ಜರ್ನಲಿಸಂ, ಕಮ್ಯುನಿಕೇಶನ್ ರಿಲೇಟೆಡ್ ಈ ರಂಗಗಳಲ್ಲಿ, ಈ ವಿಷಯಗಳಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬಹುದು. ಮುಖ್ಯವಾಗಿ ಜರ್ನಲಿಸಂ ಫೀಲ್ಡ್ ಅಲ್ಲಿ ಮತ್ತು ಈ ಕಮ್ಯುನಿಕೇಶನ್ಸ್ ಅಲ್ಲಿ ಈ ವಿದ್ ಈ ರಿಲೇಟೆಡ್ ಆಗಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತವ್ರು ಸ್ವಲ್ಪ ಜಾಗೃತಿಯಿಂದ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕಾಗಿರುತ್ತೆ. ಮತ್ತು ನೀವು ಪರೀಕ್ಷೆಗಳಿಗೆ ಬರೆಯೋಕ್ ಮುಂಚೆ ಸ್ವಲ್ಪ ಮರುವು ಅನ್ನುವುದು ಜಾಸ್ತಿ ಆಗ್ತಾ ಇರುತ್ತೆ ಮತ್ತು ಏಕಾಗ್ರತೆ ಮಾಡುವುದಕ್ಕೆ ಕಷ್ಟ ಆಗುತ್ತೆ. ಬೇರೆ ವಿಷಯಗಳಲ್ಲಿ ನಿಮ್ಮ ಮನಸ್ಸು ಡೈವರ್ಟ್ ಆಗ್ತಾ ಇರುತ್ತೆ. ಆದ ಕಾರಣದಿಂದ ನೀವು ಸ್ವಲ್ಪ ಶ್ರದ್ಧೆಯಿಂದ ನಿಮ್ಮ ಓದಿನ ಕಡೆಗೆ ಗಮನ ಇಡಬೇಕಾಗಿರುವಂತಹ ಅವಶ್ಯಕತೆ ಇದೆ. ಮತ್ತು ಕುಟುಂಬ ಪರವಾದಂತಹ ಕೆಲವಷ್ಟು ಸಮಸ್ಯೆಗಳು ಈ ಮಾಸದಲ್ಲಿ ನೀವು ನೋಡಬಹುದು. ಸ್ವಲ್ಪ ಕುಟುಂಬಸ್ಥರ ಜೊತೆ ವ್ಯವಹಾರವನ್ನು ಮಾಡುವಾಗ, ನಿಮ್ಮ ಸಂಗಾತಿಯ ಜೊತೆ ವ್ಯವಹಾರವನ್ನು ಮಾತನಾಡುವಾಗ ಈ ನಿಮ್ಮ ಪ್ರೀತಿ ಸ್ವಲ್ಪ ಕಾಳಜಿಯಿಂದ ವರ್ತಿಸಬೇಕಾಗಿರುವಂತಹ ಅವಶ್ಯಕತೆ ಇದೆ. ಮತ್ತು ಅಪಾರ್ಥಗಳಿಗೆ, ವೈಮನಸ್ಸಿಗೆ ನೀವು ದಾರಿ ಮಾಡಿಕೊಡ್ಬೇಡಿ. ತಾಳ್ಮೆಯಿಂದ ಮತ್ತು ಪ್ರೀತಿ ಅನುರಾಗದಿಂದ ನೀವು ವ್ಯವಹಾರ ಮಾಡಬೇಕಾಗಿರುವಂತಹ ಅವಕಾಶ ಇರುತ್ತೆ.
ಇನ್ನ ದ್ವಿತೀಯದಲ್ಲಿರುವಂತಹ ಶುಭ ಸ್ಥಾನದಲ್ಲಿರುವಂತಹ ಗುರುಗ್ರಹ ನಿಮಗೆ ಸಾಕಷ್ಟು ಅನುಕೂಲ ಫಲಗಳನ್ನು ಈ ಮಾಸದಲ್ಲಿ ಕೊಡ್ತಾ ಇದ್ದಾರೆ. ಧನ ಸಹಕಾರ ಆಗುತ್ತೆ ನಿಮಗೆ. ಕೈಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಏನಾದರೂ ಅವಶ್ಯಕತೆ ಇದ್ದರಲ್ಲಿ ಕೈಗೆ ಟೈಮ್ಗೆ ನಿಮಗೆ ಅಮೌಂಟ್ ಬಂದು ಸೇರುತ್ತೆ. ಉತ್ತಮ ಧನಪ್ರಾಪ್ತಿ, ಆಕಸ್ಮಿಕವಾಗಿ ಧನಪ್ರಾಪ್ತಿ ಆಗುವಂತಹ ಸೂಚನೆ ಇದೆ. ಮತ್ತು ಆಕಸ್ಮಿಕವಾಗಿ ನಿಮಗೆ ಬರಬೇಕಾಗಿರುವಂತಹ ಈ ಆ ಪಿತ್ರಾರ್ಜಿತ ಆಸ್ತಿಗಳ ವ್ಯವಹಾರಗಳು ಒಂದು ಆ ವ್ಯವಹಾರಗಳಲ್ಲಿ ನಿಮಗೆ ಅನುಕೂಲವಾದಂತಹ ಫಲಗಳು ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಈ ಚಂದ್ರನ ದೃಷ್ಟಿಯಿಂದ ಸ್ವಲ್ಪ ಮನೆಯಲ್ಲಿ, ಕುಟುಂಬದಲ್ಲಿ ಭಾವೋದ್ವೇಗಕ್ಕೆ ಉಂಟಾಗುವಂತಹ ಸಂದರ್ಭಗಳು ಆಗಬಹುದು. ಆ ಕಾರಣದಿಂದ ಚಂದ್ರ ಮನಸ್ಕಾರಕ ಆಗಿರುತ್ತಾನೆ. ಆ ದೃಷ್ಟಿಯಿಂದ ಸ್ವಲ್ಪ ಭಾವೋದ್ವೇಗಯುತ ವಾತಾವರಣವು ಹಮ್ಮಿಕೊಂಡಿರುತ್ತೆ. ಆ ಕಾರಣದಿಂದ ಯಾರ ಮನಸ್ಸನ್ನು ನೀವು ನೋಯಿಸಬೇಡಿ. ಯಾವುದಾದರೂ ವಿಷಯ ಅತಿರೇಕಕ್ಕೆ ಹೋಗುವ ಮುಂಚೆನೆ ಸ್ವಲ್ಪ ಅದರ ಬಗ್ಗೆ ಗಮನ ಇಟ್ಕೊಂಡು ನೀವು ವ್ಯವಹಾರ ಮಾಡೋದು ಉತ್ತಮವಾಗಿರುತ್ತೆ. ಇನ್ನ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತೊಡಗಿರುವ ತೊಡಗಿಕೊಂಡಿರುವಂತಹ ಪ್ರೀತಿ ಪ್ರೇಮ ವ್ಯವಹಾರಗಳು ಅಲ್ಲಿ ಇರುವಂತಹ ಯುವತಿ ಯುವರಿಗೆ ಸ್ವಲ್ಪ ಒಬ್ಬರ ಈಗೋ ಒಬ್ಬರು ಹರ್ಟ್ ಮಾಡುವಂತಹ ಸನ್ ಸಂದರ್ಭಗಳು ಬರಬಹುದು. ನಿಮ್ಮ ಪ್ರೀತಿ ವ್ಯವಹಾರಗಳಲ್ಲಿ ಉತ್ತಮ ಫಲಗಳು ಕಾಣಿಸಬಹುದು. ನಿಮಗೆ ಉತ್ತಮ ಸ್ಥಿತಿ ಮತ್ತು ಉತ್ತಮ ಉತ್ತಮವಾಗಿ ಅನ್ಯೋನ್ಯತೆಯಿಂದ ಇರುವಂತಹ ಸಂದರ್ಭಗಳು ನಿಮಗೆ ಅನುಕೂಲವಾಗುತ್ತೆ. ಇನ್ನ ಲಾಭ ಸ್ಥಾನದಲ್ಲಿರುವಂತಹ ಶನಿ ಅನುಗ್ರಹ ಇಂದ, ಶನಿ ಗ್ರಹದ ಅನುಕೂಲತೆಯಿಂದ ನಿಮಗೆ ಸಾಕಷ್ಟು ಹಣಕಾಸಿನ ವ್ಯವಹಾರಗಳಲ್ಲಿ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ. ಈ ಹಣಕಾಸಿನ ವ್ಯವಹಾರಗಳಲ್ಲಿ ಯಾವುದೇ ತುನ್ ತೊಂದರೆಯೂ ಇರಲ್ಲ. ಆದರೆ ಶನಿ ಈ ಮಾಸದಲ್ಲಿ ತನ್ನ ಸ್ಥಾನವನ್ನು ಈ ಮಾಸದ ಅಂತ್ಯದಲ್ಲಿ ಸಂಚಾರವನ್ನು ಬದಲಾಯಿಸುವಂತಹ ಕಾರಣದಿಂದ ಮತ್ತು ಮೇಷರಾಶಿಯವರಿಗೆ ಸಾಡೆ ಸಾತಿನ ಸಮಸ್ಯೆ ಎದುರಾಗುವಂತಹ ಸಂದರ್ಭದಿಂದ ಈ ಮೇಷರಾಶಿಯವರಿಗೆ ಕೆಲವಷ್ಟು ತಾವು ಮಾಡುವಂತಹ ಕೆಲಸಗಳಲ್ಲಿ ವಿಳಂಬತೆ ಅನ್ನುವುದು ಆಗಬಹುದು. ಪ್ರಯತ್ನಗಳಲ್ಲಿ ಸ್ವಲ್ಪ ಈ ಎರಡನೇ ಭಾಗದಲ್ಲಿ ಮಾಡುವಂತಹ ಕೆಲಸಗಳಲ್ಲಿ ವಿಳಂಬತೆ ಬರುವಂತಹ ಯಾವುದಾದ್ರೂ ವ್ಯವಹಾರಗಳ ಹೋಲ್ಡ್ ಹೋಲ್ಡ್ ಅಲ್ಲಿ ಇಡೋದು, ಅಮೌಂಟ್ ಹೋಲ್ಡ್ ಆಗುವುದು, ಇಲ್ಲ ಲಾಸ್ಟ್ ಸ್ಟೇಜ್ ಅಲ್ಲಿ ಸಿಗ್ನೇಚರ್ಗೋಸ್ಕರ ವೆಯ್ಟ್ ಮಾಡೋದು, ಇಲ್ಲ ನೀವು ಕ ವ್ಯವಹಾರಗಳಲ್ಲಿ ಕೆಲವಷ್ಟು ವಿಳಂಬತೆ ಅನ್ನೋದು ಮತ್ತು ಕಾಣಿಸ್ತಾ ಇದೆ. ಆತಂಕಗಳನ್ನ ನೀವು ನೋಡಬಹುದು. ಇನ್ನ ನೋಡಿ, ಈ ಮಾಸದಲ್ಲಿ ನಿಮ್ಗೆ ಅದ್ಭುತವಾದಂತಹ ಈ ಒಂದು ಯೋಗ ಇದೆ. ಅದು ಶನಿ ಮತ್ತು ರವಿ ಇವರಿಬ್ಬರ ಸಮ್ಮಿಳನ ನಿಮಗೆ ಸಾಕಷ್ಟು ಉತ್ತಮ ಯೋಗವನ್ನು ತರ್ತಾ ಇದೆ. ನಿಮಗೆ ಮುಖ್ಯವಾಗಿ ಈ ಸರ್ಕಾರದಿಂದ ಬರುವಂತಹ ಯಾವುದಾದ್ರೂ ಈ ಹುದ್ದೆಗಳಾಗಲಿ, ಸರ್ಕಾರದ ಮತ್ತು ಯಾವುದಾದ್ರೂ ನೀವು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಸರ್ಕಾರದ ಯಾವುದಾದ್ರೂ ಈ ಯೋಜನೆಗಳಿಂದ ನಿಮಗೆ ಆರ್ಥಿಕ ಅನುಕೂಲವಾಗುತ್ತ ಇದರಲ್ಲಿ ಮತ್ತು ಸರ್ಕಾರದಿಂದ ಸಿಗ್ಬೇಕಾಗಿರುವಂತಹ ಸ್ಕಾಲರ್ಶಿಪ್ಗಳು, ಸಬ್ಸಿಡಿ, ಈ ತರ ಇವೆಲ್ಲ ಕೆಲಸಗಳು ನಿಮ್ಗೆ ಅನುಕೂಲವಾಗುತ್ತೆ ಮತ್ತು ಸರ್ಕಾರದಿಂದ ಬೇಕಾಗುವಂತಹ ಸಹಕಾರ ನಿಮ್ಗೆ ಸಿಗುತ್ತೆ. ಏನಾದ್ರೂ ಕೆಲಸಗಳು ಏನಾದ್ರೂ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ರೆ, ವ್ಯವಹಾರಗಳು ಪೆಂಡಿಂಗ್ ಅಲ್ಲಿ ಇದ್ರೆ ಈ ಮಾಸದಲ್ಲಿ ಈ ಶನಿ ಮತ್ತು ರವಿ ಅನುಕೂಲತೆಯಿಂದ ನಿಮಗೆ ಈ ಸರ್ಕಾರದ ಯಾವುದಾದ್ರೂ ಕೆಲಸಗಳೆಲ್ಲ ಆಗ್ಬೇಕಾಗಿರೋದ್ರಲ್ಲಿ ನಿಮ್ಗೆ ಎಲ್ಲ ಅನುಕೂಲವಾಗ್ತಾ ಇರುತ್ತೆ. ಸ್ವಲ್ಪ ಇವಾಗ್ಲಿಂದಲೇ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇಟ್ಕೋಬೇಕಾಗಿರುತ್ತೆ. ಮೇಷರಾಶಿಯವರು ಶನಿ ಬದಲಾವಣೆ ಕಾರಣದಿಂದ ಸ್ವಲ್ಪ ಅನಾರೋಗ್ಯ ಸೂಚನೆಗಳು ಮುಂದಿನ ದಿನಗಳಲ್ಲಿ ಉಂಟಾಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಆರೋಗ್ಯದಲ್ಲಿ ನೀವು ಮಾಡುವಂತಹ ಪ್ರಯಾಣಗಳಲ್ಲಿ ಬಹಳಷ್ಟು ಮುಂಜಾಗ್ರತೆ ಕ್ರಮಗಳನ್ನ ತಗೊಳ್ಳುವಂತಹ ಅವಶ್ಯಕತೆ ಇದೆ. ತಗೊಳ್ಳುವಂತಹ ಆಹಾರದಲ್ಲಿ ಆಗಿರಲಿ, ನೀರಿನಲ್ಲಿ ಆಗಿರಲಿ, ಮತ್ತು ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಾ ಇದೆ, ಜಾಸ್ತಿ ನೀರನ್ನ ಕುಡಿಯುವುದು ಮತ್ತು ಟೈಮ್ ಟು ಟೈಮ್ ನಿದ್ದೆ ಮಾಡುವುದು ಮತ್ತು ಈ ಡಿಹೈಡ್ರೇಷನ್ ಆಗದಂತೆ ಜಾಸ್ತಿ ನೀರನ್ನು ಸೇವಿಸುವುದರಿಂದ ನಿಮ್ಮ ಆರೋಗ್ಯವನ್ನು ಉತ್ತಮ ಮಟ್ಟದಲ್ಲಿ ಇಟ್ಕೊಳ್ಬಹುದು ಮತ್ತು ಉತ್ತಮ ಆರೋಗ್ಯನ ನೀವು ಪಡೆಯಬಹುದು. ಸೊ ಆ ಕಾರಣದಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಯಾಕಂದ್ರೆ ಶನಿ ಕಂಟಕನಾಗ್ತಾ ಇದ್ದಾರೆ. ಈ ಮಾಸದಿಂದ ನೀವು ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಕೇರ್ ತಗೊಳ್ಳುವಂತಹ ಅವಶ್ಯಕತೆ ಇದೆ. ಮತ್ತೆ ಈ ಹದಿನೈದರ ನಂತರ, ಮಾರ್ಚ್ ಹದಿನೈದರ ನಂತರ ಈ ರವಿ, ಶುಕ್ರ, ರಾಹು ಈ ಮೂರು ಗ್ರಹಗಳು ಸ್ವಲ್ಪ ಒತ್ತಡವನ್ನು ಕೊಡುತ್ತೆ. ಕೆಲಸದಲ್ಲಿ ಒತ್ತಡವಾಗಿರಬಹುದು, ಇಲ್ಲ ಕುಟುಂಬ ಪರವಾಗಿ ಸ್ವಲ್ಪ ಒತ್ತಡ ಇರುತ್ತೆ ಮತ್ತು ಈ ಸ್ತ್ರೀ ಮುಖಾಂತರ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಈ ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಾಗ, ಮಾತನಾಡುವಾಗ, ಸಂಭಾಷಿಸುವಾಗ, ವರ್ತನೆ ಮಾಡುವಾಗ ಸ್ವಲ್ಪ ನೀವು ನೆಮ್ಮದಿಯಿಂದ ಮರ್ಯಾದ ಗೌರವಪೂರ್ವಕವಾಗಿ ಅವರೊಂದಿಗೆ ನೀವು ನಡೆದುಕೊಳ್ಳಿ. ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಟ್ಯಾಕ್ಸ್, ಈ ಗವರ್ನಮೆಂಟ್ ಕಟ್ಟಬೇಕಾಗಿರುವಂತಹ ಜಿ ಎಸ್ ಟಿ ಟ್ಯಾಕ್ಸ್ ಬಗ್ಗೆ ಸ್ವಲ್ಪ ಒತ್ತಡ ಇರುತ್ತೆ. ಜಾಸ್ತಿ ಅಮೌಂಟ್ ಇನ್ಕಮ್ ಟ್ಯಾಕ್ಸ್ ಅಂತ ಕಟ್ಟಬೇಕಾಗಿರುತ್ತೆ. ಸೊ ಆ ಕಾರಣದಿಂದ ಈ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನೀವೇನ್ ಮಾಡ್ತೀರಾ ಅಂದ್ರೆ, ಈ ಮಾಸದಲ್ಲಿ ನಿಮಗೆ ಸಾಧ್ಯವಾದದ್ದಲ್ಲಿ ಪ್ರತಿದಿನವೂ ಕುಂಕುಮ ಬೆರೆಸಿರುವಂತಹ ನೀರನ್ನ ಸೂರ್ಯನಿಗೆ ತೋರಿಸಿ ಮೂರು ಬಾರಿ ಸೂರ್ಯನ ಮೇಲೆ ನೀವು ಅರ್ಘ್ಯವನ್ನು ಬಿಡಬೇಕಾಗಿರುತ್ತೆ. ಸೂರ್ಯನಿಗೆ ಸೂರ್ಯನಿಗೆ ಸೂರ್ಯ ಭಗವಾನಿಗೆ ನಮಸ್ಕಾರ ಮಾಡುತ್ತಾ, ಆರಾಧನೆ ಮಾಡುತ್ತಾ ಈ ಕುಂಕುಮ ಬೆರೆಸುವಂತಹ ನೀರನ್ನ ನೀವು ಸೂರ್ಯನಿಗೆ ಅರ್ಘ್ಯ ಬಿಡುವುದರಿಂದ ಸಾಕಷ್ಟು ಅನುಕೂಲ ಫಲಿತಗಳು ನಿಮಗೆ ಆಗಿ ಬರುತ್ತೆ ಈ ಮಾಸದಲ್ಲಿ ಅಂತ ಹೇಳುತ್ತಾ, ಈ ಮಾಸದಲ್ಲಿ ಸರ್ವರಿಗೂ ಸರ್ವ ಜಾತಕರಿಗೂ ಎಲ್ಲವೂ ಶುಭವಾಗಲಿ ಅಂತ ಬಯಸುತ್ತಾ ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.